Hi everyone, welcome back to our YouTube channel. ಇವತ್ತಿನ ವಿಡಿಯೋ ಸೋಮವಾರ ಸೋಮವಾರ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಸೋಮವಾರದ ದಿನ ಹೇಗಿರುತ್ತೆ ಅಂತ. ಸೊ ಇವತ್ತು ಸೋಮವಾರ ವಾರ ಇರೋದ್ರಿಂದ ಪೂಜೆ ಎಲ್ಲ ಆಯಿತು. ಮಾರ್ನಿಂಗ್ ಎದ್ದು ಫ್ರೆಶಪ್ ಆಗಿ ಪೂಜೆ ಎಲ್ಲ ಆಗಿ ಇವಾಗ ಬೇಗ ಬೇಗ ಬ್ರೇಕ್ಫಾಸ್ಟ್ ಮತ್ತು ಲಂಚಿಗೆಲ್ಲ ಪ್ರಿಪೇರ್ ಮಾಡೋಣ ಅಂತ ಬಂದೆ. ಸೊ ಫಸ್ಟು ಮೊಟ್ಟೆನ ಬೇಯಿಸ್ಕೊತಾ ಇದ್ದೀನಿ. ಮೊಟ್ಟೆ ಜಸ್ಟ್ ಲಂಚಿಗೆ, ಇದು ಬಾಕ್ಸಿಗೆ ನಾನು ಪ್ರಿಪೇರ್ ಮಾಡ್ತಿರೋ ಅಂಥದ್ದು. ಸೊ ಅದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಅದಕ್ಕೆ ಸ್ವಲ್ಪ ನೀವು ಉಪ್ಪು ಹಾಕೋಬೇಕು. ಉಪ್ಪು ಹಾಕ್ ಹಾಕ್ ಹಾಕೋದೇನು ರೀಸನ್ ಅಂತ ಅಂದರೆ ಒಡೆಯೋದಿಲ್ಲ ಮೊಟ್ಟೆ, ಅದಕ್ಕೋಸ್ಕರ ನಾನು ಉಪ್ಪು ಹಾಕಿರ್ತೀನಿ. ಅದಾದಮೇಲೆ ಸೊ ಲಂಚಿಗೆ ನಾನು ಪ್ರಿಪೇರ್ ಮಾಡ್ತಾ ಇರೋದು ಬಂದು ಪಲ್ಯ ಮಾಡ್ತಾಯಿದ್ದೀನಿ ಇವಾಗ. ಸೊ ಚಪಾತಿ ಆ್ಯಂಡ್ ಪಲ್ಯ. ಪಲ್ಯ ಬಂದು ಬೀನ್ಸ್ ಮತ್ತು ಹೆಸ್ರು ಕಾಳು ಇದನ್ನು ಹಾಕ್ಬಿಟ್ಟು ಪಲ್ಯ ಮಾಡ್ಕೋತಾ ಇದ್ದೀನಿ. ಅಂದರೆ ಕ್ವಿಕ್ಕಾಗಿ ಆಗುತ್ತೆ ಅಂತ. ಯಾಕಂದರೆ ಇವತ್ತು ಸೋಮವಾರ ನನಗೆ ವಾರ ಇದ್ದಿದ್ದರಿಂದ ಬೇಗ ಈಸಿ ಇರೋದನ್ನು ನಾನು ನೋಡ್ಕೋಬೇಕಾಗಿತ್ತು. ಅದಕ್ಕೋಸ್ಕರ ಪೂಜೆನೂ ಮಾಡಿ ಈಗ ಅಡುಗೆ ಲಂಚ್ ಎಲ್ಲ ಪ್ರಿಪೇರ್ ಮಾಡೋಷ್ಟರಲ್ಲಿ ನಂಗೆ ತುಂಬಾ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಕ್ವಿಕ್ ಬೇಗ ಆಗೋದು ಯಾವುದಿದೆಯೋ ಅದನ್ನು ನಾನು ಯೂಸ್ ಮಾಡಿ ಅಂದರೆ ಫ ನೋಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಹೆಸ್ರು ಕಾಳನ್ನ ನಾನು ವಾಶ್ ಮಾಡ್ಕೋತಾ ಇದ್ದೀನಿ. ನಾನು ಹೆಸ್ರು ಕಾಳನ್ನ ಮತ್ತು ಬೀನ್ಸ್ನ ಎರಡೂ ಜಸ್ಟ್ ಟೂ ವಿಸಲ್ ಅಷ್ಟೇ ಕೂಗಿಸ್ಕೊತೀನಿ. ಅದು ಅದು ಚೆನ್ನಾಗೇ ಬೆಂದಿರುತ್ತೆ ಅದು. ಆಮೇಲೆ ಮತ್ತೆ ನಾವು ಪ್ಯಾನಲ್ಲಿ ಬೇರೆ ಬೇಯಿಸ್ತೀವಲ್ವ, ಇನ್ನೂ ಜಾಸ್ತಿನೇ ಆಗಿಬಿಡುತ್ತೆ. ಸೊ ನಂದು ಜಸ್ಟ್ ಟೂ ಟೈಮ್ಸ್ ಅಂದರೆ ನನ್ನ ಕುಕ್ಕರ್ನಲ್ಲಿ ಟೂ ಟೈಮ್ಸ್ ಆದರೆ ಸಾಕಾಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಸೊ ಇವಾಗ ನಾನು ಬೀನ್ಸ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಬೀನ್ಸ್ನೂ ಅಷ್ಟೇ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಸಣ್ಣದಾಗಿ ಹೆಚ್ಕೋಬೇಕು. ಯಾಕೆಂದರೆ ನಾವು ನಮಗೆ ದೊಡ್ಡ ದೊಡ್ಡದಾಗಿ ಹೆಚ್ಚಿ ಬೇಯಿಸ್ಕೊಂಡ್ರೆ ನನಗೆ ಅದು ಇಷ್ಟ ಆಗೋಲ್ಲ ತಿನ್ನೋದಕ್ಕೆ. ಅದಕ್ಕೇ ತುಂಬ ಸಣ್ಣದಾಗಿ ಹೆಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ ಇವಾಗ. ಸೊ ಒಂದು ಸ್ವಲ್ಪ ಅಡುಗೆ ಮನೆ ಇದೆಲ್ಲ ಏನಂದರೆ ಅಷ್ಟು ಚೆನ್ನಾಗಿಲ್ಲ, because ಅಷ್ಟು ಹಳೆ ಮನೆ ಆಗಿರೋದ್ರಿಂದ ಆ ಥರ ಇದೆ. ಸೊ ಯಾರು ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಸೊ ಇವಾಗ ನಾನು ಕುಕ್ಕರ್ನ ಕೂಗಿಸ್ಕೊಳ್ಳೋಕ್ಕೆ ಅದನ್ನು ಇಟ್ಕೊಂಡಾಯಿತು. ಸೊ ಅಂದರೆ ನಾಲ್ಕು ಒಲೆ ಇರೋದ್ರಿಂದ ಈ ಎಲ್ಲದಕ್ಕೂ ನಾನು ಏನೇನು ಮಾಡ್ಕೋಬೇಕೋ ಎಲ್ಲ ಮಾಡ್ಕೊಂಬಿಟ್ರೆ ನನಗೆ ಈಸಿ ಆಗಿಬಿಡುತ್ತೆ. ಸೊ ಇವಾಗ ನಾನು ಚಪಾತಿನ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನಾನು ಅವಾಗಿಂದ ಆವಾಗಲೇ ಚಪಾತಿ ಮಾಡ್ಕೋತೀನಿ. ಕಲಸಿಟ್ಟು ಫ್ರಿಜ್ಜಲ್ಲಿಟ್ಟು ಇವಾಗ ಆ ಥರ ಮಾಡ್ಕೊತಾ ಇಲ್ಲ, ಮೊದ್ಲಂಗೆ ಮಾಡ್ತಿದ್ದೆ. ಸೊ ಬಟ್ ಇವಾಗ ಫ್ರಿಜ್ನಲ್ಲಿ ಜಾಸ್ತಿ ಇಟ್ಟು ತಿನ್ನೋದು ಬೇಡ ಅಂತ ಅವಾಯ್ಡ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಎಷ್ಟು ಬೇಕು ಅಷ್ಟು ಮಾತ್ರ, ಇಬ್ಬರಿಗೆ ಮಧ್ಯಾಹ್ನ ಎಷ್ಟಾಗುತ್ತೋ ಎಷ್ಟು ಬೇಕೋ ಅಷ್ಟು, ಮತ್ತು ಸಂಜೆಗೂ ನಾವು ಅದನ್ನು ಮಾಡಿ ಯೂಸ್ ಮಾಡ್ಕೋಬೋದು. ಒತ್ತಿಟ್ಕೊಂಡ್ಬಿಟ್ರೆ ಬೇಯಿಸ್ಬಿಟ್ಟು ನಾವು ಸಂಜೆಗೂ ಅದನ್ನು ಬಿಸಿ ಮಾಡ್ಕೊಂಡು ತಿನ್ಬೋದು. ನಾನು ಹಾಲು ಹಾಕ್ಕೊಂಡು ಚಪಾತಿ ಮಾಡ್ಕೋತಾ ಇದ್ದೀನಿ, ಏಕೆಂದರೆ ಸಾಫ್ಟಾಗಿರುತ್ತೆ ಹಾಲು ಹಾಕ್ಕೊಂಡು ಚಪಾತಿ ಮಾಡ್ಕೊಳ್ಳೋದ್ರಿಂದ. ಸ್ವಲ್ಪ ಹಾಲು ಹಾಕ್ಬಿಟ್ಟು ಚೆನ್ನಾಗಿ, ಅಂದರೆ ನೀರು ಹಾಕ್ಕೊತಾರೆ ಒಬ್ಬೊಬ್ಬರು, ನಾನು ನೀರನ್ನ ಹಾಕ್ಕೊತಾ ಇಲ್ಲ. ಏಕೆಂದರೆ ನೀರು ಹಾಕ್ಕೊಂಡಷ್ಟು ಏನಾಗ್ತಿದೆ ಅಂದರೆ ಗಟ್ಟಿ ಆಗಿಬಿಡುತ್ತೆ ಚಪಾತಿ, ಅಷ್ಟು ಚೆನ್ನಾಗೇ ಬರ್ತಾ ಇರಲಿಲ್ಲ ನನಗೆ. ಅದಕ್ಕೆ ಹಾಲು ಹಾಕ್ಕೊಂಡು ಚಪಾತಿ ಮಾಡು ಅಂತ ನಮ್ಮಮ್ಮ ಹೇಳಿದ್ರು. ಅದಕ್ಕೋಸ್ಕರ ನಾನು ಫಾಲೋ ಮಾಡಿದೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ಗೈಸ್. ಅದನ್ನು ಫಸ್ಟು ಚಪಾತಿನ ಒಂದು ಸ್ವಲ್ಪ ಒತ್ಕೊಬಿಟ್ಟು ಆಮೇಲೆ ಮರಚ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಂಡು ಒತ್ತಿ ತುಂಬಾ ಚೆನ್ನಾಗಿ ಆಗುತ್ತೆ. ಲೇಯರ್ ಲೇಯರ್ ಬರುತ್ತೆ. ಪ್ಲಸ್ ಅದನ್ನು ನೀಟಾಗಿ ಸು ಬೇಯಿಸ್ಕೊಂಡ್ಬಿಟ್ರೆ ತುಂಬಾ ಸಾಫ್ಟಾಗಿ ಚೆನ್ನಾಗಾಗಿರುತ್ತೆ ಚಪಾತಿ ಮತ್ತು ಪಲ್ಯಗೆ. ಸೊ ಇವಾಗ ಗ್ರೀನ್ ಟೀ ಒಂದು ಕಡೆ ಇಟ್ಕೊಂಡಿದ್ದೀನಿ. ಮಾರ್ನಿಂಗ್ ಗ್ರೀನ್ ಟೀ ಕುಡಿಯೋ ಅವ್ರು ಕುಡಿ ಸುನಿ ಕುಡಿತಿದ್ದಾರೆ, ಅದಕ್ಕೋಸ್ಕರ ಗ್ರೀನ್ ಟೀ ಮಾಡ್ಕೊತಾ ಇದ್ದಾರೆ ಅವರೇ. ಸೊ ನಾನು ಚಪಾತಿನೆಲ್ಲ ಬೇಗ ಬೇಗ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ, because ನನ್ನ ಬಾಕ್ಸಿಗೆಲ್ಲ ರೆಡಿ ಮಾಡಬೇಕಿತ್ತು, ಅದಕ್ಕೋಸ್ಕರ. ಸೊ ಒಂದೊಂದೇ ಒಂದೊಂದೇ ಬೇಗ, ಅಂದರೆ ಟೈಮ್ ಎಷ್ಟು ಕಡಿಮೆ ಇದೆಯೋ ನನಗೆ ಅಷ್ಟೇ ನಾನು ಸ್ಪೀಡಾಗಿ ಮಾಡಬೇಕಾಗುತ್ತೆ. ಸೊ ನಾನು ಸ್ಲೋಗಿ ಮಾಡ್ಕೊಂಡು ಕೂತ್ಕೊಂಡ್ರೆ ನಂಗೆ ಟೈಮ್ ಬೇಗ ಹೋಗಿಬಿಡುತ್ತೆ. ನನ್ನ ಟೈಮಿಂಗ್ಸೇ ನಾನು ಬೇಗ ಪಿಕಪ್ ಆಗಬೇಕು. ಸೊ ಅದಕ್ಕೋಸ್ಕರ ಬೇಗ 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 ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಪಲ್ಯಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಟೂ ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಆಯಿಲ್ ಹಾಕ್ಕೊತಾ ಇದ್ದೀನಿ. ಸೊ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನೀವು ಸಾಸಿವೆ ಹಾಕ್ಕೋಬೇಕು. ಅಂದರೆ ನಾನು ಮಾಡೋ ಈ ಮೆಥಡು. ಸೊ ನೀ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನನಗೆ ಈಸಿ ಆಗೋ ಥರ ಮತ್ತು ನಾನು ತಿಳ್ಕೊಂಡಿರೋ ಪ್ರಕಾರ ನಾನು ಈ ಗ್ರೇ ಅಂದರೆ ಪಲ್ಯನ ಮಾಡ್ಕೊತಾ ಇದ್ದೀನಿ. ಇದು ಸೈಡ್ ಡಿಶ್ಗೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೆ ಸಾಂಬಾರಿಗೆ, ಚಪಾತಿಗಿಂತ ಅನ್ನ ಸಾಂಬಾರಿಗೆ ಚೆನ್ನಾಗಿರುತ್ತೆ. ಮತ್ತು ಇದೇ ಮೆಥಡಲ್ಲಿ ಬೀನ್ಸ್ ಬದಲು ಹೂಕೋಸು ಹಾಕ್ ಅಂದರೆ ಸಾರಿ ಎಲೆಕೋಸು ಹಾಕ್ಕೊತಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ. ಇವಾಗ ನಾನು ಸಾಸಿವೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೊತೀನಿ. ಅದು ಚೆನ್ನಾಗಿ ಬೇಯಿಸ್ಕೊಂಡು ಉಪ್ಪು ಹಾಕ್ಕೊತೀನಿ. ಇವಾಗಲೇ ನೀವು ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ಉಪ್ಪು ಹಾಕ್ಕೊಳ್ಳಿ, ಏಕೆಂದರೆ ಈರುಳ್ಳಿ ಬೇಗ ಬೇಯುತ್ತೆ. ಸೊ ಆ ಇದಕ್ಕೋಸ್ಕರ ನಾವು ಉಪ್ಪನ್ನ ಇವಾಗಲೇ ಹಾಕ್ಕೊತಾ ಇದ್ದೀವಿ. ಅದಾದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದ್ರೆ ಅರಿಶಿನ ಹಾಕೋಬೋದು, ಚೆನ್ನಾಗೂ ಇರುತ್ತೆ ಅರಿಶಿನ. ನಾನು ಅರಿಶಿನ ಹಾಕ್ಕೊತೀನಿ ಎಲ್ಲದಕ್ಕೂ. ಸೊ ಅರಿಶಿನ ಹಾಕೊಂಡಾದ್ಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಏನು ನಾನು ಕುಕ್ಕರ್ನಲ್ಲಿ ಕೂಗಿಸ್ಕೊಂಡಿದ್ನೋ ಆ ಕಾಳು ಮತ್ತು ಬೀನ್ಸು ಎರಡನ್ನೂ ನೀರನ್ನು ಹೊರಗೆ ತೆಗೆದ್ಬಿಟ್ಟು ಪ್ಯಾನ್ಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡಾದಮೇಲೆ ನೀವು ಬೇಳೆ ಸಾಂಬಾರು ಪೌಡರು, ಬೇಳೆ ಸಾಂಬಾರು ಪೌಡ್ರನ್ನ ಜಸ್ಟ್ ಒಂದೂವರೆ ಇಲ್ಲಾಂದರೆ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ. ಅಷ್ಟು ಕ್ವಾಂಟಿಟಿಗೆ ಸಾಕಾಗುತ್ತೆ, ಒಂದೂವರೆ ಸ್ಪೂನ್ ಸಾಕಾಗುತ್ತೆ. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ಬಿಟ್ಟು, ಅಂದರೆ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಏಕೆಂದರೆ ನೀವು ಆಲ್ರೆಡಿ ಈರುಳ್ಳಿ ಮೆಣಸಿನ್ಕಾಯಿ ರೋಸ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀರ ಅಂದಮೇಲೆ ಪಲ್ಯ ಅಂದರೆ ಬೀನ್ಸು ಮತ್ತು ಕಾಳು ಆಲ್ರೆಡಿ ಕುಕ್ಕರ್ನಲ್ಲಿ ಬೆಂದೋಗಿರುತ್ತೆ. ಇನ್ನೇನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಒಂದು ಹಿಂಗೆ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಸೊ ಅಷ್ಟೇ, ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಮೇ ಬಿ ಬೇರೆಯವ್ರು ಟ್ರೈ ಮಾಡಿದರೆ ಕಮೆಂಟ್ಸ್ ಮೂಲಕ ತಿಳಿಸಿ ನನಗೆ ಯಾವ ಥರ ಇತ್ತು ಇರುತ್ತೆ ಅಂತ. ಅದಾದಮೇಲೆ ಈಗ ನಾನು ಮೊಟ್ಟೆ ಬೇಯಿಸ್ಕೊಂಡಿದ್ದೆಲ್ಲ ಬಾಕ್ಸಿಗೆ ಪ್ಯಾಕ್ ಮಾಡ್ಕೊತ ಬ ಮಾಡ್ಕೋತಾ ಮಾಡ್ತಿದ್ದೀನಿ. ಇದು ನನಗಲ್ಲ, ನನ್ನ ಹಸ್ಬೆಂಡ್ಗೆ.
ಸೊ ಅದಾದಮೇಲೆ ಫ್ರೂಟ್ಸ್. ಇವಾಗ ಸಮ್ಮರ್, ಬಿಸಿಲು ತುಂಬಾ ಇರುತ್ತೆ. ಎಷ್ಟು ಬಿಸಿಲಿದೆ ಅಂದರೆ ನೀವೇ ನೋಡ್ತಾ ಇದ್ದೀರಾ, ಬ್ಯಾಂಗ್ಳೂರ್ನಲ್ಲಂತೂ ಹೆವಿ ಟೆಂಪ್ರೇಚರ್ ಹೈ ಇದೆ. ಸೊ ಅದಕ್ಕೋಸ್ಕರ ಏನಾದರೂ ದಯವಿಟ್ಟು ಬಾಕ್ಸ್ಗಳಿಗೆ ಮಕ್ಳಿಗಾಗಿರ್ಬೋದು, ಇಲ್ಲ ನೀವು ಆಗಿರ್ಬೋದು, ಸೌತೆಕಾಯಿ ಇಲ್ಲಾಂದರೆ ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ಹಣ್ಣು, ಈ ಥರ ಹಣ್ಣುಗಳನ್ನೆಲ್ಲ ಜಾಸ್ತಿ ಯೂಸ್ ಮಾಡಿ. ಹೀಟ್ ಆಗಲೇ ಇರೋ ಈ ಅಂದರೆ ಆಗೋ ಅಂಥದ್ದನ್ನೆಲ್ಲ ಅವಾಯ್ಡ್ ಮಾಡಿ. ತಂಪು ಏನಿರುತ್ತೋ ಮಜ್ಜಿಗೆ ಇರ್ಬೋದು, ಇಲ್ಲಾಂದರೆ ನೀರು ಚೆನ್ನಾಗಿ ಕುಡಿಯೋದಿರ್ಬೋದು, ಕಲ್ಲಂಗಡಿ ಹಣ್ಣುಗಳನ್ನ ಚೆನ್ನಾಗಿ ತಿನ್ನಿ. ಜ್ಯೂಸ್ಗಳು ಮಾಡ್ಕೊಂಡು ಮನೆಯಲ್ಲೇ ತೊಗೊಬಂದು ಹಣ್ಣನ್ನ ಜ್ಯೂಸ್ ಮಾಡಿ ಮಕ್ಳುಗಳಿಗೆ ಕೊಡಿ, ಆ್ಯಂಡ್ ನೀವು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಆ ಥರ ಹೆಲ್ತ್ನ ಕಾಪಾಡ್ಕೋಬೇಕು. ಇವಾಗ ನಾನು ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಆ್ಯಂಡ್ ಮಾರ್ನಿಂಗು ಸ್ವಲ್ಪ ಒಂದು ಇಟ್ಕೊಂಡಿರ್ತೀವಿ ತಿನ್ನೋದಕ್ಕೆ ಅಂತ, ಒಂದು ಸ್ವಲ್ಪ ಒಂದು ಪೀಸಷ್ಟು ನಾನು ಮಾರ್ನಿಂಗು ತಿನ್ನೋದಕ್ಕೆ ಅಂತ ಇಟ್ಕೊತೀವಿ. ಅದಾದಮೇಲೆ ಈಗ ಮಜ್ಜಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ ನಾನು. ಸೊ ಕಲ್ಲಂಗಡಿ ಹಣ್ಣು ಇತ್ತು ಅಂದರೆ ಕಲ್ಲಂಗಡಿ ಹಣ್ಣು ಇಡ್ತೀನಿ, ಇಲ್ಲಾಂದರೆ ಸೌತೆಕಾಯಿ ಇಟ್ಕೊ ಇಡ್ತೀನಿ. ಆಲ್ಟರ್ನೇಟ್ ಯಾವುದು ಇಟ್ಟು ಒಂದಿನ ಆದಮೇಲೆ ಒಂದಿನ ಆ ಥರ ನಾನು ಪ್ಯಾಕ್ ಮಾಡ್ತೀನಿ. ಅದಾದಮೇಲೆ ಈಗ ಮಜ್ಜಿಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡೆ. ನಾರ್ಮಲ್ ಮಜ್ಜಿಗೆನೇ ಇದು, ಪ್ಲೇನು, ಯಾವುದೇ ಥರ ಮಸಾಲೆ ಮಜ್ಜಿಗೆ ಏನಿಲ್ಲ. ಯಾಕೆಂದರೆ because ನಂಗೆ ಟೈಮ್ ಇಲ್ಲ ಅದು ಮಸಾಲೆ ಮಜ್ಜಿಗೆ ಎಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೆ. ಇವಾಗ ನಾರ್ಮಲ್ ಮೊಸ್ ಮೊಸರಿಗೆ ಅಂದರೆ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ ಅಷ್ಟೇ ಗೈಸ್. ಇವಾಗೆಲ್ಲ ಅದನ್ನು ಬಾಟಲ್ಗೆ ಹಾಕ್ತಿದ್ದೀನಿ. ಸ್ವಲ್ಪ ಚೆಲ್ಲೋಯ್ತು, ಅಂದರೆ ಅರೆ ಬೇರೆಯಲ್ಲಿ ಇದ್ದೆ ನಾನು, ಅದಕ್ಕೋಸ್ಕರ. ಇವಾಗ ನೋಡಿ ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನೀವು ಮಧ್ಯಾಹ್ನ ಕುಡಿಬೇಕು, ಎಷ್ಟು ಬಾಡಿಗೆ ತಂಪು ಕೊಡುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಇವಾಗ ಪಲ್ಯ ಆ್ಯಂಡ್ ಚಪಾತಿ ಬಾಕ್ಸಿಗೆ ತುಂಬ ಟೈಮ್. ಇವಾಗ ಬಾಕ್ಸಿಗೆ ಅದಕ್ಕೆ ಅದನ್ನು ಹಾಕ್ಕೊತಾ ಇದ್ದೀನಿ, ಪಲ್ಯ ಮತ್ತು ಚಪಾತಿನ. ಅಂದರೆ ನಾನು ಒಂದು ಸಮ್ಟೈಮ್ಸ್ ಅನ್ನ ಸಾಂಬಾರು ಪ್ರಿಪೇರ್ ಮಾಡ್ಕೊತೀನಿ, ಇಲ್ಲಾಂದರೆ ಪಲ್ಯ ಚಪಾತಿ ಇರ್ಬೋದು ಈ ಥರ. ಅಂದರೆ ಮೊಟ್ಟೆನೂ ಅಷ್ಟೇ, ನಾನು ಒಂದ್ಸಲ ಒಂದೊಂದ್ಸಲಿ ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ನ ಹಾಕ್ಬಿಟ್ಟು ಡ್ರೈ ರೋಸ್ಟು ಥರ ಮಾಡಿಬಿಟ್ಟು ಅದಕ್ಕೆ ಪೆಪ್ಪರ್ ಉಪ್ಪು ಹಾಕ್ಬಿಟ್ಟು ಎಗ್ ಹೊಡೆದ್ಬಿಟ್ಟು ಹಾಕ್ತೀನಿ. ಅದು ಒಂದೊಂದು ಟೈಮು. ಇಲ್ಲ ಒಂದೇ ಥರ ಆದರೆ ಬೋರ್ ಆಗುತ್ತಲ್ವ, ಅದಕ್ಕೋಸ್ಕರ ಪ್ರೋಟೀನ್ ಸಿಗಬೇಕನ್ನೋಕ್ಕೋಸ್ಕರ ನಾನು ಬೇರೆ ಬೇರೆ ರೀತಿ ಮಾಡಿಕೊಡ್ತೀನಿ. ನೋಡಿ ಚಪಾತಿ ಇಷ್ಟು ಸಾಫ್ಟಾಗಿತ್ತು ಅಂದರೆ ನಾನು ಅದನ್ನು ಸರಿಯಾಗಿ ನಿಮಗೆ ಅದನ್ನು ತೋರ್ಸೋಕ್ಕಾಗಲಿಲ್ಲ, because ನಾನು ಸ್ವಲ್ಪ ಟೈಮ್ ಆಗ್ತಿತ್ತು ಅಂತ ಅರ್ಥ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಚಪಾತಿನೆಲ್ಲ ಬಾಕ್ಸಿಗೆ ತುಂಬ್ಕೊತಾ ಇದ್ದೀನಿ. ಅಂದರೆ ಈ ಥರ ಕಟ್ ಮಾಡಿ ಹಾಕ್ತೀನಿ, ಅವ್ರಿಗೂ ಈಸಿ ಆಗುತ್ತೆ ತಿನ್ನೋದಕ್ಕೆ, ಅದಕ್ಕೋಸ್ಕರ ಈ ಥರ ಕಟ್ ಮಾಡಿ ಹಾಕ್ತೀನಿ. ಸೊ ಇವಾಗ ಬಾಕ್ಸ್ ರೆಡಿ ಆಯಿತು. ಇವಾಗ ಏನಂದರೆ ಬ್ಯಾಗಿಗೆ ಪ್ಯಾಕ್ ಮಾಡಿ ಕೊಡೋದು. ಮತ್ತು ಇವಾಗ ನಾನು ಸಂಜೆ ಬಂದೆ ಮನೆಗೆ, ಮನೆಗೆ ಬಂದು ವರ್ಕ್ ಮುಗಿಸ್ಕೊಂಡು ಸ್ವಲ್ಪ ಮೆಸ್ಸಿ ಆಗಿತ್ತು ಇದು.
ಈ ಬ್ಯಾಸ್ಕೆಟ್ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ಇದರಲ್ಲಿ ಓಟ್ಸ್ ಇರ್ಬೋದು, ಅಂದರೆ ಡಯಟ್ ಮಾಡೋಣ ಅಂತ ಅಂದ್ಬಿಟ್ಟು ಓಟ್ಸ್ ತೊಗೊಂಡು ಬಂದಿದ್ವಿ.
ಅಂದರೆ ತಿನ್ನೋ ಫುಡ್ ಐಟಮ್ಸ್ನ ಇಲ್ಲಿ ಇಟ್ಟಿರ್ತೀನಿ. ಓಟ್ಸು ಡಯೆಟ್ಟಿಗೆ ಮಾಡೋದಕ್ಕೆ ಅಂತ ತೊಗೊಂಡು ಬಂದಿರೋದು.
ಅದಾದಮೇಲೆ ಮಖಾನ
ಏನಂದರೆ ಓಟ್ಸು ತುಂಬಾ ಚೆನ್ನಾಗಿರುತ್ತೆ. ಏ ಓಟ್ಸಲ್ಲಿ ನೀವು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು ಗೈಸ್.
ಆ್ಯಂಡ್ ಖರ್ಜೂರ.
ಹೇಗೆ ಅಂದರೆ ಜಸ್ಟ್ ಹಾಲು ಮತ್ತು ಓಟ್ಸು ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊ, ಅಂದರೆ ಒಂದು ಸ್ವಲ್ಪ ಪ್ಯಾನಿಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ಳಿ.
ಇದು ಒಂದು ಹೊಸದು, ಇನ್ನು ಓಪನ್ ಮಾಡಿಲ್ಲ. ಆ್ಯಂಡ್ ನಿನ್ನೆ ಚಾಕ್ಲೇಟ್ಸ್ ತೊಗೊಂಡು ಬಂದಿದ್ವಿ, ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು, ಅದಕ್ಕೆ ತೊಗೊಂಡ್ವಿ.
ಬಿಸಿ ಮಾಡಿಕೊಂಡು ಅದ್ರ ಜೊತೆಗೆ ಬಾಳೆಹಣ್ಣು ಬಾಳೆಹಣ್ಣು ಇಲ್ಲ ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ.
ಆ್ಯಂಡ್ ಇದು ಡ್ರೈ ಫ್ರೂಟ್ಸು ಚೆನ್ನಾಗಿರುತ್ತೆ, ಉಪ್ಪು ಖಾರ ಹುಳಿ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ.
ಸೊ ಇದೆಲ್ಲ ಡ್ರೈ ಫ್ರೂಟ್ಸು, ಖಾರ ಹುಳಿ ಆ ಥರ ಇರೋ ಅಂಥದ್ದು ಅದನ್ನು ತೊಗೊಂಡು ಬಂದಿದ್ವಿ. ಆ್ಯಂಡ್ ಲೈಕ್ ಏನಾದ್ರು ಮೂವಿ ನೋಡಬೇಕು ಅಂದರೆ ತಿಂತೀವಿ, ನನ್ನ ಮಗನಿಗೆ ಇಷ್ಟ ಆಗುತ್ತೆ. ಸೊ ಒಂದೊಂದು ಸಲ ನನ್ನ ಮಗನಿಗೂ ತೊಗೊಂಡು ಹೋಗ್ತೀನಿ.
ಅದಾದಮೇಲೆ ಇದು ಒಂದು ಸೀಡ್,
ಅದಾದಮೇಲೆ ಇದೂ ಅಷ್ಟೇ, ನೀವು ಓಟ್ಸ್ ಜೊತೆ ಹಾಕ್ಕೊಂಡು ತಿಂದರೆ ಆ ಸೀಡ್ಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಗುಡ್ ಹೆಲ್ತು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದಾದಮೇಲೆ ಚಾಕ್ಲೇಟ್ಸ್, ಅದು ನಾನು ಡಿ ಮಾರ್ಟಲ್ಲಿ ತೊಗೊಂಡು ತೊಗೊಂಡು ಬಂದಿದ್ದೆ. ಅದು ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತು. ಮತ್ತು ಖರ್ಜೂರ ಖರ್ಜೂರ ಒಂದು ಪ್ಯಾಕೆಟ್ ಖಾಲಿ ಆಗೋಗಿತ್ತು, ಇವಾಗ ಅದಕ್ಕೆ ಅದನ್ನ ಎಸೆದ್ಬಿಟ್ಟು ಇವಾಗ ಹೊಸದು ಇಟ್ಟಿದ್ದೀನಿ. ಆ್ಯಂಡ್ ಮಖಾನ ಮಖಾನೂ ಅಷ್ಟೇ, ನಾರ್ಮಲಿ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಬೋದು. ಅದಕ್ಕೊಂಚೂರು ಉಪ್ಪು ಖಾರ ಹಾಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಮಖಾನ.
ಇದರಲ್ಲಿ ಸ್ವಲ್ಪ ಆರೆಂಜಸ್ಗಳಿದೆ.
ಆ್ಯಂಡ್ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದು ಬಂದು ಆರೆಂಜ್ ಇತ್ತು, ಅಂದರೆ ಕಿತ್ತಳೆ ಹಣ್ಣು.
ಸೊ ಇದರಲ್ಲಿ ಆರೆಂಜು ಇದೆ,
ಕಿತ್ತಳೆ ಹಣ್ಣು ಅಷ್ಟೇ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು.
ಇದು ಹಳೇದು ಆರೆಂಜು, ಸೊ ಕೆಟ್ಟೋಗ್ಬಿಟ್ಟಿದೆ ಅನಿಸುತ್ತೆ.
ಹಾಗೆ ಇಟ್ಬಿಟ್ರೆ ನೋಡಿ ಈ ಥರ ಕೊಳ್ತೋಗ್ಬಿಡುತ್ತೆ. ಇದು ಆಲ್ರೆಡಿ ಹೋಗ್ಬಿಟ್ಟಿದೆ, ಒಂದೇನೋ ಉಳ್ಕೊಂಡಿತ್ತು ಅಷ್ಟೇ, ಒಂದೇ ಒಂದು ಅದು ವೇಸ್ಟ್ ಆಗೋಯ್ತು. ಈಗ ಅಷ್ಟನ್ನು ಜ್ಯೂಸ್ ಮಾಡಿ ಇಟ್ಕೊಂಡ್ಬಿಟ್ಟೆ.
ಜ್ಯೂಸ್ ಏನಾದ್ರು ಮಾಡಬೇಕು,
ತುಂಬಾ ಸ್ವೀಟ್ ಇತ್ತು, ಹಾಗೇ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ಜ್ಯೂಸ್ ಮಾಡಿಕೊಂಡ್ರೆ ಹಾಗೆ ಕುಡ್ಕೋಬೋದು, ವೇಸ್ಟ್ ಆಗಲ್ಲ.
ಬಟ್ ಅಷ್ಟೊಂದು ಟೈಮ್ ಇರೋದಿಲ್ಲ, ಮರ್ತೋಗ್ಬಿಡ್ತೀವಿ. ಓಕೆ, ಆಮೇಲೆ ತಿಂದ್ರಾಯ್ತು ಅನ್ನೋದು ಅಂದ್ಕೊಂಡು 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 ಏನಾಗ್ಬಿಡುತ್ತೆ, ಮರ್ತೋಗ್ಬಿಡ್ತೀವಿ.
ಆ್ಯಂಡ್ ಇದೊಂದು ಸೀಡ್ಸ್ ಇದೆ. ಸೊ ಇದನ್ನೆಲ್ಲ ನೀವು ಓಟ್ಸಿಗೆ ಯಾರು ಡಯಟ್ ಮಾಡ್ತಿದ್ದೀರಾ ಅವರು ಓಟ್ಸ್ನ ಸ್ವಲ್ಪ ಆ್ಯಪಲ್ನ ತುರಿದ್ಬಿಟ್ಟು ಒಂದು ಪ್ಯಾನಿಗೆ ಆ್ಯಪಲ್ ಆ್ಯಂಡ್ ಓಟ್ಸು ಹಾಲು ಇವ ಮೂರನ್ನು ಕುದಿಸ್ಕೊಂಡ್ಬಿಟ್ಟು ಈ ಬೀಜ ಆ್ಯಂಡ್ ಈ ಬೀಜ ಅದ್ರ ಜೊತೆಗೆ ನೀವು banana and dry fruits ಎಲ್ಲನೂ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಅದಕ್ಕೋಸ್ಕರ ನಾನು ಜ್ಯೂಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗಾದ್ರು ಕುಡ್ಕೋಬೋದು ಅಂತ ನಾನು ಹೇಳಿದ್ನಲ್ಲ. ಈ ಸೀಡ್ಸ್ ಹಾಗೇ ತಿನ್ಬೋದು, ಇಲ್ಲ ಅಂದರೆ ನೀವು ಓಟ್ಸಿಗೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ತಿನ್ನೋದಕ್ಕೆ. ಆ್ಯಂಡ್ ಇದನ್ನು ಅಷ್ಟೇ, ಈ ಎರಡನ್ನೂ ಹಾಕ್ಕೊಂಡು ಒಂದು dry fruits, ಖರ್ಜೂರ ಹಾಕ್ಕೊಳ್ಬೋದು, ಇಲ್ಲ ಬಾಳೆಹಣ್ಣು, ಇಲ್ಲಾಂದರೆ ಸೇಬು.
ಡಯಟ್ ಫುಡ್, ಅದು ಬೆಸ್ಟ್ ಡಯಟ್ ಫುಡ್ ಅಂತಲೇ ಹೇಳ್ಬೋದು.
ನೀವು ಓಟ್ಸು, ಸೇಬು, ಹಾಲು ಇಷ್ಟನ್ನೂ ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಈ ಥರ ಡ್ರೈ ಫ್ರೂಟ್ಸು, ಬನಾನ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಸೊ ಒಂದ್ಸರಿ ಟ್ರೈ ಮಾಡಿ. ಸೊ ಅದಕ್ಕೆ ಇದು ತುಂಬ ಹಳೇದಾಗ್ಬಿಟ್ಟಿದೆ, ಸೊ ಅದಕ್ಕೆ ಇದನ್ನು ಎಸೆದು ಬಿಡ್ತೀನಿ.
ಅದಾದಮೇಲೆ ಇದು ಮಂಡಕ್ಕಿ, ನಮ್ಮ ನಮ್ಮ ಕಡೆ ಮಂಡಕ್ಕಿ ಅಂತೀವಿ, ಸೊ ಒಬ್ಬೊಬ್ಬರು ಪೂರಿ ಅಂತ ಕರೀತಾರೆ.
ಸೊ ಅದು ಸ್ನ್ಯಾಕ್ಸಿಗೆ ಅಂತ ಇಟ್ಟಿರೋ ಅಂಥ ಇದು ಏನು ಬಕೆಟ್ ಅಂತ ಹೇಳ್ಬೋದು.
ಅದು ಅಷ್ಟೇ ಸ್ವಲ್ಪ ಹಳೇದಾಗ್ಬಿಟ್ಟಿತ್ತು, ಅದಕ್ಕೆ ಎಸೆದ್ಬಿಟ್ಟೆ ಬೇಡ ಅಂತ. ಸೊ ಇವಾಗ ಅದನ್ನು ಕ್ಲೀನ್ ಆಯಿತು. ಅದಾದಮೇಲೆ ನಾನು ಫ್ರಿಜ್ನು ಕ್ಲೀನ್ ಮಾಡಿದ್ದೆ.
ಸೊ ಬೇಗ ಸಿಗುತ್ತೆ, ಯಾವಾಗ ಬೇಕಾವಾಗ ನಾವು ತಿನ್ಕೊಬೋದು.
ಸೊ ಅದು ನೆಕ್ಸ್ಟು ಅಪ್ಕಮಿಂಗ್ ವೀಡಿಯೋದಲ್ಲಿ ಬರುತ್ತೆ ಯಾವ ಥರ ನಾನು ಆರ್ಗನೈಸ್ ಮಾಡಿದೆ ಅಂತ.
ಅದಕ್ಕೋಸ್ಕರ ನಿನ್ನೆ ನಾನು ಡಿ ಮಾರ್ಟಲ್ಲಿ ಈ ಥರ ಹುಕ್ಕು ತಂದಿದ್ದೆ ಪ್ಲಾಸ್ಟಿಕ್ದು. ಸೊ ಅದು ನೋಡಿ ಈ ಥರ ಹಾಕೋದಕ್ಕೆ. ಸೊ ಇದು ನನ್ನ ಮಗನ ಬ ಒನ್ ಇಯರ್ ಬರ್ಡೇ ಟೈಮಲ್ಲಿ ಇದನ್ನು ನಾನು ಮಾಡಿರೋ ಅಂಥದ್ದು. ಸೊ ಅದಕ್ಕೋಸ್ಕರ ಅದು ನಾನು ಮೊದಲು ಹಾಕಿದ್ದೆ, ಬಟ್ ಅದು ಏನಾಯಿತು ಅಂದರೆ ಸರಿಯಾಗಿ ಅಂಟಿಸ್ ಇವಾಗ ಅಂಟ್ಕೊಂಡಿದೆ ನೋಡಿ, ಬಟ್ ಕಿತ್ತೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ನಾನು ಇದನ್ನು ಹಾಕಿದ್ದೀನಿ. ಸೊ ಈ ಥರ ಕಾಣಿಸುತ್ತೆ. ಸೊ ಈ ಥರ ಹಾಕಿದ್ದೀನಿ. ಹೇಗಿದೆ ಕಮೆಂಟ್ಸ್ ಮಾಡಿ.